ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ಸಿಎಂ Yogi Adityanath ರವರು ತಮ್ಮ ಭಾಷಣದಲ್ಲಿ ಕೃಷ್ಣ ಅನ್ನುವಂತಹ ಶಬ್ದವನ್ನ ಬಳಸ್ತಾರೆ, ಕೃಷ್ಣ ಬಗ್ಗೆ ಮಾತನಾಡ್ತಾರೆ. ಇದು ಕೃಷ್ಣ ಜನ್ಮಸ್ಥಳದ ಉಲ್ಲೇಖ ಅನ್ನುವಂಥದ್ದು ಸ್ಪಷ್ಟ ಆಗಿತ್ತು. ಇನ್ನು ಹದಿನೇಳನೇ ಶತಮಾನದಲ್ಲಿ ಕಟ್ಟಲಾದಂತಹ ಮುಸ್ಲಿಮರ ಈದ್ಗಾ ಮಸೀದಿ ಏನಿದೆ, ಆ ಈದ್ಗಾ ಮಸೀದಿ ಕೃಷ್ಣ ಜನ್ಮಸ್ಥಳದಲ್ಲಿರುವಂಥದ್ದು, ಅದು ಭಗವಾನ್ ಶ್ರೀ ಕೃಷ್ಣನಿಗೆ ಸೇರಿದಂಥದ್ದು. ಹಾಗಾಗಿ ಇದನ್ನ ಅದಕ್ಕೆ ವಾಪಸ್ ಕೃಷ್ಣನಿಗೆ ವಾಪಸ್ ಬಿಟ್ಕೊಡ್ಬೇಕು ಅಂತ ಹಿಂದೂ ಅರ್ಜಿದಾರರು ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಕೋರ್ಟ್ಗೆ. ಇದನ್ನ ಪರಿಗಣಿಸಿದಂತಹ ಅಲಹಾಬಾದ್ ಹೈಕೋರ್ಟ್ ಇದೀಗ ಪುರಾತತ್ವ ಇಲಾಖೆಗೆ ಅಲ್ಲಿ ಸಮೀಕ್ಷೆಯನ್ನ ನಡೆಸುವಂತೆ ಆದೇಶವನ್ನ ಹೊರಡಿಸಿತ್ತು. ಹಾಗಾದ್ರೆ ಯಾವೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಅಲ್ಲಿ, Yogi Adityanath ರವರು ಯಾವ ರೀತಿ ತಮ್ಮ ಪ್ರಭಾವವನ್ನ ಬೀರ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, Mathura ಕೃಷ್ಣ ಜನ್ಮಭೂಮಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಹೆಜ್ಜೆಗಳನ್ನ ಇಡ್ಲಿದ್ದಾರೆ ಅನ್ನೋದರ ಡೀಟೇಲ್ಸ್ ನಿಮ್ಮ ಮುಂದೆ.
ayodhya ಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಕಾರ್ಯವನ್ನ ಸ್ವಾಗತಿಸಿದ ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath, ಬಿಜೆಪಿಯ ಆದ್ಯತೆಯ ಪಟ್ಟಿಯಲ್ಲಿ Krishna Janmabhoomi ವಿವಾದವು ಮುಂದಿನ ಸ್ಥಾನದಲ್ಲಿದೆ ಎಂದಿದ್ದಾರೆ. ನಂದಿ ಬಾಬಾ ayodhya ಯಲ್ಲಿ ಆಚರಣೆಗಳನ್ನ ನೋಡಿದಾಗ ಅದು ಹಠ ಹಿಡಿದು ರಾತ್ರಿಯಲ್ಲಿ ಬ್ಯಾರಿಕೇಡ್ಗಳನ್ನ ಮುರಿದಿತ್ತು. ಈಗ ನಮ್ಮ ಕೃಷ್ಣ ಕನ್ಹಯ್ಯ ಅಚಲ ಎಂದು ಆದಿತ್ಯನಾಥ್ ವಿಧಾನಸಭೆಯಲ್ಲಿ ಬುಧವಾರ ಹೇಳಿದ್ದಾರೆ. ಇಲ್ಲಿ ನಂದಿ ಬಾಬಾ ಎಂದು Yogi Adityanath ಅವರು ಹೇಳಿದ್ದು ಶಿವನ ವಾಹನ ನಂದಿಯನ್ನ. ಕಳೆದ ವಾರ ಜಿಲ್ಲಾ ನ್ಯಾಯಾಲಯದ ಆದೇಶದ ನಂತರ ಮೂವತ್ತು ವರ್ಷಗಳ ನಂತರ ಮಸೀದಿಯ ನೆಲಮಾಳಿಗೆಯೊಂದರಲ್ಲಿ ಹಿಂದೂ ಪ್ರಾರ್ಥನೆಗಳು ಪುನರಾರಂಭಗೊಂಡವು. ನ್ಯಾಯಾಲಯದ ಆದೇಶದ ನಂತರ ಬೆಳಗ್ಗೆ ಮೂರು ಗಂಟೆಗೆ ಪ್ರಾರ್ಥನೆ ನಡೆಯಿತು. ಪ್ರಾರ್ಥನೆಗಳು ನಡೆದ ನೆಲಮಾಳಿಗೆಯು ಪಕ್ಕದಲ್ಲಿರುವ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿರುವ ನಂದಿ ವಿಗ್ರಹಕ್ಕೆ ಎದುರಾಗಿದೆ. ದೇವಸ್ಥಾನದ ವಿವಿಧ ಭಾಗಗಳಲ್ಲಿ ಪ್ರಾರ್ಥನೆ ಸಲ್ಲಿಸಲು ಅನುಮತಿಯನ್ನ ಕೋರಿ ಹಿಂದೂ ಅರ್ಜಿದಾರರು ನ್ಯಾಯಾಲಯದ ಮೊರೆ ಹೋದ ನಂತರ ವಾರಣಾಸಿ ಮಸೀದಿಯು ಕಾನೂನು ಹೋರಾಟದ ಕೇಂದ್ರವಾಗಿದೆ. ಆದಿತ್ಯನಾಥ್ ಅವರ ಕೃಷ್ಣ ಉಲ್ಲೇಖವು Krishna Janmabhoomi ಪ್ರಕರಣದ ಸ್ಪಷ್ಟ ಉಲ್ಲೇಖವಾಗಿದೆ ಎಂದು ಹೇಳಲಾಗ್ತಾ ಇದೆ. Mathura ದಲ್ಲಿರುವ ಹದಿನೇಳನೇ ಶತಮಾನದ ಮಸೀದಿಯ ಶಾಹಿ ಈದ್ಗಾ ಭಗವಾನ್ ಕೃಷ್ಣನ ಜನ್ಮಸ್ಥಳದಲ್ಲಿದೆ ಎಂದು ಹಿಂದೂ ಅರ್ಜಿದಾರರು ಪ್ರತಿಪಾದಿಸುತ್ತಾರೆ. ಅಲಹಾಬಾದ್ ಹೈಕೋರ್ಟ್ ಇತ್ತೀಚೆಗೆ ಈ ಸ್ಥಳದ ಪುರಾತತ್ವ ಸಮೀಕ್ಷೆಗೆ ಅನುಮತಿ ನೀಡಿದೆ. ayodhya ಯ ನಂತರ ಕಾಶಿ, ವಾರಣಾಸಿ ಮತ್ತು Mathura ವಿಷಯಗಳಲ್ಲಿ ಅವರ ಅಜೆಂಡಾದಲ್ಲಿ ಪ್ರಮುಖವಾಗಿದೆ ಎಂಬುದಕ್ಕೆ ಇಲ್ಲಿ ಆದಿತ್ಯನಾಥ್ ಹೇಳಿಕೆಗಳು ಸ್ಪಷ್ಟ ಸೂಚನೆಯಾಗಿದೆ. ಏತನ್ಮಧ್ಯೆ ayodhya ದೇವಸ್ಥಾನದ ಖಜಾಂಚಿ ಗೋವಿಂದ ದೇವಗಿರಿ ಮಹಾರಾಜ್ ಅವರು ಕಾಶಿ ಮತ್ತು Mathura ವನ್ನ ಮುಕ್ತಗೊಳಿಸಿದ ನಂತರ ಹಿಂದೂಗಳು ದೇವಾಲಯಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಮರೆತು ಬಿಡ್ತಾರೆ ಅಂತ ಹೇಳಿದ ಕೆಲವೇ ಗಂಟೆಗಳಲ್ಲಿ ಈ ಹೇಳಿಕೆಗಳು ಬಂದಿವೆ. ಆದಿತ್ಯನಾಥ್ ಅವರು ayodhya ಐದು ಸಾವಿರ ವರ್ಷಗಳಿಂದ ಅನ್ಯಾಯ ಅನುಭವಿಸಿದೆ ಎಂದು ಹೇಳಿದ್ದಾರೆ. ರಾಮನ ಜನ್ಮಸ್ಥಳವನ್ನ ಗುರುತಿಸುವ ದೇವಾಲಯದ ಅವಶೇಷಗಳ ಮೇಲೆ ನಿರ್ಮಿಸಲಾಗಿದೆ ಎಂದು ನಂಬಿದೆ. ಇನ್ನು ಬಲಪಂಥೀಯ ಕಾರ್ಯಕರ್ತರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅದನ್ನ ಕೆಡವುವ ಮೊದಲು ಹದಿನಾರನೇ ಶತಮಾನದ ಮಸೀದಿಯಾದ ಬಾಬರಿ ಮಸೀದಿ ಇದ್ದ ಸ್ಥಳದಲ್ಲಿ ayodhya ಯಲ್ಲಿ ರಾಮ ಮಂದಿರವು ಬರುತ್ತಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ವಿವಾದಿತ ಭೂಮಿಯನ್ನ ದೇವಾಲಯ ನಿರ್ಮಾಣಕ್ಕಾಗಿ ಟ್ರಸ್ಟ್ಗೆ ಹಸ್ತಾಂತರಿಸಲಾಯಿತು. ದೇಗುಲ ಉದ್ಘಾಟನಾ ದಿನದಂದು ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ ಆದಿತ್ಯನಾಥ್, ದೇವಸ್ಥಾನದಲ್ಲಿ ನಮ್ಮ ಶ್ರೀಗಳು ತಮ್ಮ ಸ್ಥಾನವನ್ನ ಪಡೆದಿದ್ದಾರೆಂದು ನನಗೆ ಸಂತೋಷವಾಯಿತು. ನಾನು ಸಂತೋಷ ಪಟ್ಟಿದ್ದೇನೆ ಮತ್ತು ನಾವು ನಮ್ಮ ಭರವಸೆಯನ್ನ ಪೂರೈಸಿದ್ದೇವೆ. ಮಂದಿರ್ ವಹಿ ಬನಾಯ ಅಂದ್ರೆ ಅಲ್ಲೇ ಆ ದೇವಸ್ಥಾನವನ್ನ ನಿರ್ಮಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ರಾಮ ಜನ್ಮಭೂಮಿ ಆಂದೋಲನವು ತೀವ್ರಗೊಂಡಾಗ ಬಲಪಂಥೀಯ ಕಾರ್ಯಕರ್ತರು ಮಂದಿರ್ ವಹಿ ಬನಾಯಂಗೆ ಘೋಷಣೆಯನ್ನ ಕೂಗಿದ್ರು. ಆದಿತ್ಯನಾಥ್ ಅವರು ರಾಮಧಾರಿ ಸಿಂಗ್ ದಿನ್ಕರ್ ಅವರ ಮಹಾಕಾವ್ಯವಾದ ರಶ್ಮಿರಥಿಯ ಕೆಲವು ಸಾಲುಗಳನ್ನ ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದು, ಇದರಲ್ಲಿ ಅವರು ಮಹಾಭಾರತದ ಪ್ರಮುಖ ಪಾತ್ರವಾದ ಕರ್ಣನ ಕಥೆಯನ್ನ ವಿವರಿಸ್ತಾರೆ. ಇನ್ನು Krishna ಕಿ ಚೇತನವಾಣಿ ಅಂದ್ರೆ ಕೃಷ್ಣನ ಎಚ್ಚರಿಕೆ ಎಂಬ ಶೀರ್ಷಿಕೆಯ ರಶ್ಮಿರಥಿಯಲ್ಲಿನ ಒಂದು ವಿಭಾಗವು ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧವನ್ನ ಉಲ್ಲೇಖಿಸುವಂತಹ ಸಾಲುಗಳಾಗಿದ್ವು.